ಮುಗುದಿಲ್ಲ, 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 ಕುರ್ಚಿ ಕಿತ್ತಾಟ ಮುಗಿದಿಲ್ಲ. ಹೈಕಮಾಂಡ್ ಒಪ್ಪಿದ್ರೆ ನಾಳೆನೇ dk shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಓಪನ್ ಆಗಿ ಇಷ್ಟು ದಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ನಾಲ್ಕೈದು ಜನರ ನಡುವೆ ನಡೆದಂತಹ ವ್ಯಾಪಾರದ ಗುಟ್ಟು ಇವತ್ತು ರಟ್ಟಾಗಿದೆ. ಸ್ವತಃ ಮುಖ್ಯಮಂತ್ರಿಗಳೇ ಹೈಕಮಾಂಡ್ ಒಪ್ಪಿದ್ರೆ ನಾಳೆನೇ dk shivakumar ಅವರು ಮುಖ್ಯಮಂತ್ರಿ ಆಗಬಹುದು ಅಂತ ಹೇಳುವುದರ ಮೂಲಕ ಈ ಕುರ್ಚಿ ಬಿಕ್ಕಟ್ಟಿಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಇಂದ ಫುಲ್ ಸ್ಟಾಪ್ ಬಿತ್ತು ಅಂತ ನಾವು ನೀವು ಏನಾದ್ರೂ ಅಂದ್ಕೊಂಡ್ರೆ ಈ Karnataka ದ ಮಹಾಜನರೇ ನಮ್ಮಂತ ದಡ್ರು ಯಾರು ಇರಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿ ಅಂತ ಹೈಕಮಾಂಡ್ ಹೇಳಿತ್ತು. ಹೀಗಾಗಿ ಒಗ್ಗಟ್ಟಾಗಿದ್ದೇವೆ, ನಮ್ದು ಒಂದೇ ಪಕ್ಷ ಒಂದೇ ಸಿದ್ಧಾಂತ, ಹಮ್ ಬಾಯಿ ಬಾಯಿ ಹೇ, we are brothers from another mother ಅಂತ ಹೇಳಿ ಚೆಂಡನ್ನ ಹೈಕಮಾಂಡ್ ಅಗಳಕ್ಕೆ ಜಾಡಿಸಿ ಒದ್ದಿದ್ದಾರೆ. ಈಗ ಹೈಕಮಾಂಡ್ ಡಿಸಿಷನ್ ತಗಬೇಕು. ಏನ್ ಡಿಸಿಷನ್ ತಗಬೇಕು? siddaramaiah ಮುಂದುವರಿತಾರ ಇಲ್ಲ dk shivakumar ಅವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ ಅಂತ. ಹಾಗಾದ್ರೆ ಇದನ್ನ ಇವರು ಮುಗಿಸಿಲ್ಲ, ಅರ್ಥ ಮಾಡ್ಕೊಳ್ಳಿ, ಮುಗಿಸಿಲ್ಲ. ಹೈಕಮಾಂಡ್ ಅಂಗಳಕ್ಕೆ ಮತ್ತೆ ವಾಪಸ್ ಕಳುಹಿಸಿದ್ದಾರೆ. ಈಗ ಅಧಿವೇಶನದ ಸಲುವಾಗಿ ಈ ವಿಚಾರ ಸ್ವಲ್ಪ ಗೌಣವಾಗಬಹುದು. ಅಧಿವೇಶನ ಮುಗಿದ ತಕ್ಷಣ ಅದೇ ಕತೆ, ಅದೇ ರಾಮಾಯಣ, ಅದೇ ಮಹಾಭಾರತ. ಹಾಗಾದರೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಇವ್ರಿಗೆ ಏನ್ ಬೇಕೋ ಅದು ಮುಖ್ಯ ಅಲ್ಲ, ಜನರಿಗೆ ಏನ್ ಬೇಕೋ ಅದು ಮುಖ್ಯ. ಒಬ್ಬ ನಾಯಕರಾದರೂ ಈ ಅಸ್ಥಿರತೆ ಇರಲ್ಲ, ಈ ಅಭದ್ರತೆ ಇರೋದಿಲ್ಲ, ನಾನೇ ಮುಖ್ಯಮಂತ್ರಿ, ಯಾವ ಬದಲಾವಣೆ ಇಲ್ಲ ಅಂತ ಅಶ್ಯೂರೆನ್ಸ್, ಗ್ಯಾರಂಟಿಯನ್ನ ಕೊಡೋದಕ್ಕೆ ಇವರ ಹತ್ತಿರ ಯಾವುದೇ ರೀತಿಯಾದಂತಹ ಮುಲಾಮು ಇಲ್ಲ. ಹಾಗಾಗಿ ಜನರಿಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಗದ್ದುಗೆ ಗುಟ್ಟು, ಹೈಕಮಾಂಡ್ಗೆ ಇಕ್ಕಟ್ಟು. ಮುಗಿದಿಲ್ಲ, ಮುಗಿದಿಲ್ಲ, ಇನ್ನೂ ಮುಗಿದಿಲ್ಲ ಸಿಎಂ ಕುರ್ಚಿ ಕಿತ್ತಾಟ. ಅಧಿವೇಶನ ಮುಗಿಯುವವರೆಗಷ್ಟೇ ಒಗ್ಗಟ್ಟು, ಆಮೇಲೆ ಎಲ್ಲ ಇಕ್ಕಟ್ಟು. ಸಿಎಂ ಕುರ್ಚಿ ಕಿತ್ತಾಟದ ಬಾಲು ಹೈಕಮಾಂಡ್ ಅಂಗಳದಲ್ಲಿ. ಬ್ರೇಕ್ಫಾಸ್ಟ್ ಮಾಡಿ ಹೈಕಮಾಂಡ್ಗೆ ನಿರ್ಧಾರ ಬಿಟ್ಟ ಉಭಯ ನಾಯಕರು. ಹೈಕಮಾಂಡ್ ಡಿಸಿಷನ್ ಏನು ಕಾಯ್ತಿದ್ದಾರೆ ಸಿದ್ದು, ಡಿಕೆಶಿ, ರಾಜ್ಯದ ಜನ. ಹೈಕಮಾಂಡ್ ಒಪ್ಪಿದ್ರೆ ನಾಳೆನೆ dk shivakumar ಮುಖ್ಯಮಂತ್ರಿ, ಹೈಕಮಾಂಡ್ ಒಪ್ಪಿದ್ರೆ ತಕರಾರಿಲ್ಲ, ನಾನ್ ರೆಡಿ ಅಂತಿದ್ದಾರೆ siddaramaiah. ಪರಸ್ಪರ ಸಮಾಧಾನವೋ ಬೇಸರವೋ ಅಥವಾ ಇಬ್ಬರ ತಂತ್ರವೋ? ರಾಜಕೀಯ ಯಾರಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗ್ಲಿ ಅಂದಿದ್ದೇಕೆ ಸಿಎಂ? ಬ್ರೇಕ್ಫಾಸ್ಟ್ ಬಳಿಕ ವಿಧಾನಸೌಧದಲ್ಲಿ ವೈರಾಗ್ಯದ ಮಾತನಾಡಿದ್ಯಾಕೆ? ಕುರ್ಚಿ ಬಿಕ್ಕಟ್ಟಿಗೆ ಇಡ್ಲಿ, ನಾಟಿ ಕೋಳಿ ಸಾರು ಮದ್ದರಿಯಲಿಲ್ವಾ? ಕಾಂಗ್ರೆಸ್ ಹೈಕಮಾಂಡ್ ಮೌನ, ರಾಜ್ಯದ ಜನರಿಗೆ ಅನುಮಾನ.
ಎಸ್, ಹಾಗಾದ್ರೆ ಇವತ್ತು dk shivakumar ಅವರು ಮಾತಾಡಿದ್ದಾರೆ. dk shivakumar ಅವರು ಮಾತಾಡೋದಕ್ಕಿಂತ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮಾತನಾಡಿರುವಂತಹ ಮಾತುಗಳು ಇದಾವಲ್ಲ, ಅವು ತುಂಬಾ ಮಹತ್ವ ಗಮನ ಸೆಳೆದಿವೆ. ಹಾಗಾದ್ರೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, dk shivakumar ಅವರು ಏನ್ ಹೇಳಿದ್ದಾರೆ, ಆಮೇಲೆ ಅವರ ರೈಟು ಲೆಫ್ಟು ಬಹಳಷ್ಟು ಜನ ಇದ್ದಾರಲ್ಲ ಅವರು ಜೊತೆಗೆ ಇವರು ಯಾರು ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು ಇನ್ನೇನು ವಿಧಾನಸೌಧದಿಂದ ಹೊರಗಡೆ ಹೋಗ್ಬೇಕು, ಸಾಹೇಬ್ರೆ ಏನ್ ಸಾಹೇಬ್ರೆ ಏನ್ ನಡೀತು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಅಂತಂದ್ರು. ಆವಾಗ ಸಿದ್ದರಾಮಯ್ಯನವರು ಮಾತನಾಡಿರುವ ಮಾತು ನಿಜಕ್ಕೂ ಒಂಥರ ಏನೋ ಅಯ್ಯೋ ಪಾಪ ಅಂತ ಅನಿಸ್ತು. ಹಾಗಾದ್ರೆ ಬನ್ನಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ನೋಡಿ ಇವತ್ತಿನ ಈ ಡಿಬೇಟ್ ಅನ್ನ ಆರಂಭಿಸೋಣ. ಮೊದಲಿಗೆ ಬೈಟ್ಸ್.
ನಮ್ಮ ಮನೆಯಲ್ಲಿ ಬರೀ ವೆಜ್ಜು,
ಪೊಲಿಟಿಕಲ್ ಮೆನು ಏನಾದ್ರು ಚೇಂಜ್ ಆಯ್ತಾ?
ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ.
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ ಬೆಂಗಳೂರಿನಲ್ಲಿ ಒರಿಜಿನಲ್ ಸಿಗೋದಿಲ್ಲ ಅಂತ.
ಮೋಸ್ಟ್ಲಿ ಕನಕಪುರದ ಕೋಳಿನೇ ಇರಬೇಕು.
ನೀನು ತಿಂದ್ರೆ ಈ ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ, ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ದೀವಿ. ರಾಹುಲ್ ಗಾಂಧಿ ಏನು ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಒಗ್ಗಟ್ಟೆ ಆಗಿರೋದಲ್ಲ, ಮೊನ್ನೆ ಒಗ್ಗಟ್ಟಾಗಿರೋದಲ್ಲ, ಯಾವಾಗಲೂ ಒಗ್ಗಟ್ಟಾಗಿರೋದು. ನಾವು ಯಾವಾಗಲೂ ಬ್ರದರ್ಸೇ, ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ಸಿದ್ಧಾಂತದ ನಂಬ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ. 2028ಕ್ಕೂ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ, ಅಧಿಕಾರಕ್ಕೆ ತಗೋಬರ್ತೀವಿ. ಯಾವಾಗಲೂ ಇರ್ತದೆ, ಯಾವಾಗಲೂ.
ರಾಜ್
See, there were no differences. Myself and dk shivakumar, we are united. We unitedly run the government. In the future also, we will run the government unitedly.
ಮುಖ್ಯಮಂತ್ರಿಗಳ ಫಸ್ಟು ನಾನೇ ಬನ್ನಿ ಅಂತ ಕರೆದಿದ್ದೆ. ಇಲ್ಲ, ನೀನು ಮೊದಲು ನನ್ನ ಮನೆಗೆ ಬಾ ಅಂತ ಹೇಳಿದರು. ಸೊ ಅವ್ರ ಮನೇಲಿ ನಮ್ಮ ಬ್ರೇಕ್ಫಾಸ್ಟ್, ಅವ್ರು ಹೇಳ್ದಂಗೆ ವೆಜಿಟೇರಿಯನ್ ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಮ್ಮ ಮನೆಗೆ ಅವ್ರನ್ನ ಆಹ್ವಾನಿಸಿದ್ದೆ. ಸೊ ಬಂದು ನಾವು ಇಬ್ಬರೂ ಕೂಡ ಭಾಳ ಸಂತೋಷದಿಂದ ಬ್ರೇಕ್ಫಾಸ್ಟನ್ನು, ನಮ್ಮನೆ ಬ್ರೇಕ್ಫಾಸ್ಟು, ಅವ್ರ ಮೈಸೂರದೇ ಬ್ರೇಕ್ಫಾಸ್ಟ್ ಅದು. ಯಾಕೆಂದರೆ
Your Mrs. is from Mysore.
ಹಾಂ, ಸೊ ಮೈಸೂರು ಟೇಸ್ಟು, ಸೊ ಅವ್ರದ್ದೇ ಬ್ರೇಕ್ಫಾಸ್ಟ್ ಅದು. ಸೊ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದೀವಿ. ಮಾಡಿದ ಮೇಲೆ ರಾಜಕೀಯವಾಗೂ ಕೂಡ ಚರ್ಚೆ ಮಾಡಿದ್ದೀವಿ. ನಮ್ಮದು ಒಂದೇ ಧ್ವನಿ, ಒಂದೇ ಆಚಾರ ವಿಚಾರ. ಸೊ ನಾವು ಅವ್ರು ಏನು ತಂದರೂ ಕೂಡ ನಾವು ಎದುರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ.
ಕೂಲಿ ಕೇಳ್ತಾ ಇದ್ದೀವಿ, they will give it in appropriate time. ಹೇಳಿಲ್ವಾ, ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ವಿಚಾರಗಳು ಹೈಕಮಾಂಡ್ ಅಂಕಣದಲ್ಲಿದೆ. Ball is with high command, they will take the decision.
ಮುಖ್ಯಮಂತ್ರಿಗಳು ಹೇಳಿದ್ರು, ಇವಾಗ ಹೈಕಮಾಂಡ್ ಹೇಳಿದಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾಳೆಗೂ ಆಗ್ಬೋದು. ನಮ್ಗೆ ಅವಶ್ಯಕತೆ ಬಿದ್ದರೆ ನಮಗೆ ಹೋಗ್ತೀವಿ, ನಮಗೇನೋ ಸ್ವಂತ ಕೇಳೋದಿದ್ರೆ ನಾವು ಹೋಗಿ ಕೇಳ್ತೀವಿ. ಅಲ್ಲ, dk shivakumar ಅವ್ರ ಪರವಾಗಿ ಏನು ದಿನ ಕೇಳ್ತೀವಾ? ಹೇಳಿದ್ವಿ, ಅವ್ರು ಆಗಬೇಕು, ಅವ್ರಿಗೆ ಅವಕಾಶ ಸಿಗಬೇಕು ಅಷ್ಟೇ.
ನೋಡಿ, ಸಹಜವಾಗಿರುತ್ತೆ. ಈಗ ಒಬ್ಬರಿಗೆ ಅಧಿಕಾರ ಸಿಗಬೇಕು ಅಂತ ಹೇಳಿದಾಗ ಹೈಕಮಾಂಡ್ ಮುಂದೆ ಹೋಗಿ ಕೇಳೋದೇನು ಸಹ ತಪ್ಪಿಲ್ಲ. ಕೆಲವರು ಕೇಳ್ತಾರೆ, ಮುಖ್ಯಮಂತ್ರಿ ಆಗೋರು ಕೇಳ್ಬೋದು, MLA ಆಗೋಂಥ ನಮ್ಮಂಥವ್ರು ಹೋಗಿ ನಾವು ಕೇಳ್ತೀವಿ, ಇಲ್ಲ ಅಂತ ಇಲ್ಲ. ನಾವೇನು ಬೇಡ ಅನ್ನೋಕ್ಕಾಗುತ್ತೆ? ಒಳ್ಳೆ ಕತೆ, ನಮ್ಮ ಹಕ್ಕು ಕೇಳೋಕ್ಕೆ ಏನು ಬೇಡ ಅನ್ನತ್ತೆ. ಕೊಡೋದು ಬಿಡೋದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಬಹುಶಃ 8ನೇ ತಾರೀಕು ಮೇಲೆ ನನ್ನ ಇಬ್ಬರು ನಾಯಕರು ಡೆಲ್ಲಿ ಹೋಗ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಅಲ್ಲಿ ಹೋಗಿ ಏನು ಚರ್ಚೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಎಲ್ಲರೂ ಕೇಳ್ಬೋದು. DK ಸಾಹೇಬರು ಕೇಳಿದ್ದಾರೆ, ಪರಮೇಶ್ವರ್ ಸಾಹೇಬರು ಕೇಳಿದ್ದಾರೆ, ಆಮೇಲೆ ಜಾರಕಿಹೊಳಿ ಸಾಹೇಬರು ಕೇಳಿದ್ದಾರೆ, ಆಮೇಲೆ ನಾವೆಲ್ಲ ಮಂತ್ರಿಗಳನ್ನೇ ಕೇಳಿದ್ದೀವಿ. ಇದೇನು ತಪ್ಪೇನಿದೆ?
ನಿಮ್ಮಿಬ್ಬರಲ್ಲಿ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ಕೇಂದ್ರದ ನಾಯಕರು ಏನು ಸ್ಕ್ರೀನ್ ಪ್ಲೇ ಡೈಲಾಗ್ಗಳು ಕೊಟ್ಟಿದಾರೋ ಅದು ಅಷ್ಟೇ ನಡೆಯುತ್ತೆ. ಇವತ್ತು ನಾನು ನೋಡಿದೆ, ಅವರಿಬ್ಬರು ಪ್ರೆಸ್ ಮೀಟಲ್ಲಿ ನಾನು ಅಬ್ಸರ್ವ್ ಮಾಡಿದೆ. ಅವ್ರು ಏನ್ ಹೇಳ್ತಾರೆ ಅಂತ ನಾನು ಅಬ್ಸರ್ವ್ ಮಾಡಲಿಲ್ಲ. ಆದರೆ ಇಬ್ಬರನ್ನು ಮಖ ನೋಡ್ತಾ ಇದ್ದೆ ನಾನು. ಸಿದ್ದರಾಮಯ್ಯನವರು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರು ಡೈಲಾಗ್ಗಳು. dk shivakumar ಯಾಕೋ ಡಲ್ಲಾಗಿ ಕಾಣಿಸ್ತಾ ಇದ್ರು ನನಗೆ. ಫೇಸ್ ಇಂಪ್ರೆಷನ್, ಫೇಸ್ ರೀಡಿಂಗ್ ನಾನು ಹೇಳ್ತಾ ಇರೋದು. ಅಂದ್ರೆ ಇವರ ಬ್ರೇಕ್ಫಾಸ್ಟ್ ಮೀಟಿಂಗು ಅಟ್ಟರ್ ಫೇಲ್ಯೂರ್ ಆಗಿದೆ, ಬ್ರೇಕ್ ಆಗಿದೆ. ಬ್ರೇಕ್ಫಾಸ್ಟ್ ಮೀಟಿಂಗು ಬ್ರೇಕ್ ಆಗಿರೋದು ಸ್ಪಷ್ಟ ಇದೆ. ಆ ಬಿಗ್ ಬಾಸ್.